Sira public ನ್ಯೂಸ್ಗೆ ಸ್ವಾಗತ. ನೂರಾರು ಭಕ್ತರ ಸಮಕ್ಷಮದಲ್ಲಿ ವಿಜೃಂಭಣೆಯಿಂದ ನಡೆದ ತಾಯಿ ಶ್ರೀ ಮಾರಮ್ಮದೇವಿಯ ಜಲಧಿ ಮಹೋತ್ಸವಕ್ಕೆ ಸಾಕ್ಷಿಯಾದ ತ್ರಿವೇಣಿ ಸಂಗಮ. ಶ್ರೀ ಮಾರಮ್ಮದೇವಿ ಸೇರಿದಂತೆ ಇತರೆ ದೇವರನ್ನ 25 ಕಿಲೋಮೀಟರ್ಗಳು ದೂರವಿರುವ ಕೂಡ್ಲಿಹಳ್ಳಿ ತ್ರಿವೇಣಿ ಸಂಗಮಕ್ಕೆ ಯಾವುದೇ ಗ್ರಾಮ ಪ್ರವೇಶ ಮಾಡದೆ ಕಾಲ್ನಡಿಗೆಯಲ್ಲಿಯೇ ದೇವರನ್ನ ಹೊತ್ತು ತ್ರಿವೇಣಿ ಸಂಗಮದಲ್ಲಿ ಗಂಗಾ ಸ್ನಾನ ಮಾಡಿಸುವ ಮೂಲಕ ಕಾಡುಗೊಲ್ಲ ಸಮುದಾಯ ಪುರಾತನ ಸಂಸ್ಕೃತಿ ಮತ್ತು ಪರಂಪರೆಯನ್ನ ಉಳಿಸಿ ಬೆಳೆಸಿಕೊಂಡು ಬರುತ್ತಿದೆ. ಇದಕ್ಕೆ ಮಾರಮ್ಮದೇವಿಯ ದೈವಿಕ ಶಕ್ತಿಯೇ ಕಾರಣ ಎಂದು ಮಾಜಿ ಚೇರ್ಮನ್ ಡಿಎಂಪಿ ಕರಿಯಣ್ಣ ಹೇಳಿದರು. ಶಿರಾತಾಲೂಕಿನ ಗೌಡಗೆರೆ ಹೋಬಳಿಯ ಚಂಗಾವರ ದೇವರಹಟ್ಟಿ ಗ್ರಾಮದ ಶ್ರೀ ಮಾರಮ್ಮ, ಶ್ರೀ ಮಡ್ನಿ ಮಾರಮ್ಮ, ಶ್ರೀ ಈರಮಾರಮ್ಮ, ಬಡಮಂಗನಹಟ್ಟಿ ಶ್ರೀ ಮಂಗಣ್ಣ ದೇವರುಗಳ ಜಲಧಿ ಮಹೋತ್ಸವ ಸೋಮವಾರ ಕೂಡ್ಲಹಳ್ಳಿ ಸಂಗಮೇಶ್ವರ ದೇವಸ್ಥಾನದ ತ್ರಿವೇಣಿ ಸಂಗಮದಲ್ಲಿ ನಡೆಯಿತು. ಈ ಉತ್ಸವದಲ್ಲಿ ಪಾಲ್ಗೊಂಡು ಮಾತನಾಡಿದರು. ದೇವರಹಟ್ಟಿಯ ಶ್ರೀ ಮಾರಮ್ಮ ದೇವಿಗೆ ರಾಜ್ಯದ ನಾನಾ ಜಿಲ್ಲೆಗಳಲ್ಲಿ ಭಕ್ತರಿದ್ದಾರೆ. ದೇವಸ್ಥಾನಕ್ಕೆ ಬರುವ ಭಕ್ತರ ಇಷ್ಟಾರ್ಥ ಕೋರಿಕೆಗೆ ಹೂವು ಪ್ರಸಾದ ನೀಡುವ ಮೂಲಕ ಇಂದಿಗೂ ಪವಾಡದ ರೀತಿ ದೈವ ನಂಬಿಕೆ ಇರುವುದು ಶ್ರೀ ಮಾರಮ್ಮದೇವಿಯ ಪವಾಡಕ್ಕೆ ಸಾಕ್ಷಿಯಾಗಿದೆ ಎಂದರು. ಇನ್ನು ಶ್ರೀ ಮಾರಮ್ಮದೇವಿ ದೇವಸ್ಥಾನ ಟ್ರಸ್ಟ್ ಅಧ್ಯಕ್ಷ ನಿವೃತ್ತ ಪಿಡಿಒ ಜಯರಾಮಯ್ಯ ಪವಾಡ ದೇವತೆ ಎಂದೇ ಪ್ರಸಿದ್ಧಿ ಪಡೆದಿರುವ ದೇವರಹಟ್ಟಿ ಶ್ರೀ ಮಾರಮ್ಮದೇವಿ ದೇವಸ್ಥಾನ 5 ಕೋಟಿ ರೂಪಾಯಿ ವೆಚ್ಚದಲ್ಲಿ ವೈಭವಯುತವಾಗಿ ಭಕ್ತರ ಸಂಕಲ್ಪದಂತೆ ನಿರ್ಮಾಣ ಮಾಡಬೇಕೆಂಬ ಉದ್ದೇಶ ಹೊಂದಲಾಗಿದ್ದು, ಈ ದೇವಸ್ಥಾನಕ್ಕೆ ಸೇರಿದ ಅಣ್ಣ ತಮ್ಮಂದಿರು ಎಲ್ಲ ಭಕ್ತರು ತನುಮನ ಧನ ಅರ್ಪಿಸುವ ಮೂಲಕ ಶ್ರೀ ಮಾರಮ್ಮದೇವಿ ದೇವಸ್ಥಾನ ನಿರ್ಮಾಣ ಕಾರ್ಯಕ್ಕೆ ಕೈಜೋಡಿಸಬೇಕೆಂದರು. ನೂರಾರು ಭಕ್ತರು ಜಲಧಿ ಮಹೋತ್ಸವದಲ್ಲಿ ಪಾಲ್ಗೊಂಡು ಶ್ರೀ ಮಾರಮ್ಮದೇವಿಯ ಆಶೀರ್ವಚನ ಪಡೆದರು. ಈ ಸಂದರ್ಭದಲ್ಲಿ ಕಲ್ಮನೆ ಮಾರಣ್ಣ, ಪೂಜಾರ್ ಚಿಕ್ಕಣ್ಣ, ಪೂಜಾರ್ ಸಣ್ಣಪ್ಪ, ಹೊಟ್ಟೆ ಈರಣ್ಣ, ಪೂಜಾರ್ ಮಾರಣ್ಣ, ಪೂಜಾರ್ ಪಡ್ನಪ್ಪ, ಪೂಜಾರ್ ಓದೋ ಮಾರಪ್ಪ ಸೇರಿದಂತೆ ನೂರಾರು ಭಕ್ತರು ಪಾಲ್ಗೊಂಡಿದ್ದರು.
ಜಯರಾಮಯ್ಯ ಅಂತಂದು ರಿಟೈರ್ಡ್ PDO, ಈ ದೇವಸ್ಥಾನದ ಟ್ರಸ್ಟ್ ಅಧ್ಯಕ್ಷರು. ಈ 4 ವರ್ಷದಿಂದ ದೇವಸ್ಥಾನದ ಕೆಲಸ ಕಾರ್ಯ ನಡೆಸ್ಕೊಂಡು ಬರ್ತಾಯಿದ್ದೀವಿ. ಈ ಸುಮಾರು ಮಾರಮ್ಮ ಈ ಒಂದು 3 ತಿಂಗಳಿಂದ ಜೋಗಿಗೆ ಅಂದರೆ ಭಕ್ತರ ಮನೆಗೆ ಎಲ್ಲ ಕಡೆ ಹೋಗ್ಬಿಟ್ಟು ಸುಮಾರು ಒಂದು 28ರಿಂದ 30 ಲಕ್ಷ ಕಮ್ಮಿ ಕಲೆಕ್ಷನ್ ಆಗಿದೆ.
ಅದರಿಂದ ಎಲ್ಲ ಕಡೆ ಓಡಾಡ್ಕೊಂಬಂದು ಈ ದೇವರುಗಳೆಲ್ಲ ಮಡ್ನಿ ಮಾರಣ್ಣ, ಈರ್ಮಾರಣ್ಣ, ಮಂಗಣ್ಣ ಇವೆಲ್ಲ ಬರಬೇಕು ಅಂತಂದರೆ ಅವರು ಅಲ್ಲಿಂದ ದೇವರಹಟ್ಟಿಯಿಂದ ಸುಮಾರು 20 ಕಿಲೋಮೀಟ್ರು ನಡ್ಕೊಂಡೆ ಕಾಲ್ದಾರಿನಲ್ಲೇ ನಡ್ಕೊಂಡು ದೇವ್ರು ತಗೊಂಡು ಬಂದಿದ್ದಾರೆ. ಇಲ್ಲಿ ಬೆಳಿಗ್ಗೆ ಮಾಡ್ಕೊಂಡು ಮತ್ತು ವಾಪಸ್ಸು ಆ ದೇವಸ್ಥಾನಕ್ಕೆ, ಅದು ಸ್ವಕ್ಷೇತ್ರಕ್ಕೆ ವಾಪಸ್ ಹೋಗುತ್ತೆ. ಇದನ್ನು ಎಲ್ಲ ಭಕ್ತರನ್ನು ಸಹಕರಿಸ್ಕೊಂಡು ನಡ್ಸ್ಕೊಂಡು ಬರ್ತಾವ್ರೆ. ಸುಮಾರು ಒಂದು 5-6 ಕೋಟಿ ಪ್ರಾಜೆಕ್ಟು ದೇವಸ್ಥಾನದ್ದು. ಹಾಗಾಗಿ ಎಲ್ಲ ಭಕ್ತರನ್ನು ಇದಕ್ಕೆ ಸಹಕರಿಸ್ಬೇಕು ಮತ್ತು ಎಲ್ಲ ಥರದಲ್ಲೂ ಆರ್ಥಿಕ ಸಹಾಯಧನ ಕೊಟ್ಟು ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊಳ್ತೀನಿ.
ಅಲ್ಲಿಂದ ಕಾಲ್ನಡಿಗೆಯಲ್ಲೇ ಬಂದು ನಾವು ದೇವಸ್ಥಾನ ಗಂಗಾಸ್ಥಾನ ಗಂಗೆಯೊಳಗೆ ಹೊಳೆ ಪೂಜೆ ಮಾಡಬೇಕು ಅಂದರೆ ನಮ್ಮ ಪುರಾತನ ಕಾಲದಿಂದ ಮೂಲವಾಗಿ ನಮ್ಮ ದೇವ್ರುಗಳಿಗೆ ನಾವು ಕಾಲ್ನಡಿಗೆಯಲ್ಲೇ ನಡ್ಕೊಂಬರ್ಬೇಕು. ನಾವು ಅದರೊಳಗೆ ಊರೊಳಗೆ ಹೋಗಂಗಿಲ್ಲ, ಊರು ಬಿಟ್ಟು ಹೊರಗಡೆಯಿಂದ ಬೇಲಿನಲ್ಲಿ ಬೇಲಿದ್ದರೆ ಬೇಲಿ ತಗೊಂಡು ಅದರಲ್ಲೇ ಕಾಲ್ನಡಿಗೆಗೆ ಬಂದು ನಾವು ಮೂಲವಾಗಿ ಗಂಗಾಸ್ನಾನ ಮಾಡಬೇಕು. ಅದು ಹಿಂದಿನಿಂದ ನಮ್ಮ ತಾತ ಮುತ್ತಾತ ಕಾಲದಲ್ಲಿ ಬಂದಿರತಕ್ಕಂಥ ಇದು ಪದ್ಧತಿ. ಆ ಪದ್ಧತಿನ ಅದರಂತೆ ಅನುಸರಿಸ್ಕೊಂಡು ಹೋಗ್ತಾಯಿದ್ವಿ. ನಮ್ಮಲ್ಲಿ ಮುಖ್ಯವಾಗಿ ಏನಪ್ಪ ಕಾರಣ ಅಂದರೆ ನಮ್ಮ ದೇವ್ರು ಏನು ಹೇಳ್ತಾ ಅದನ್ನು ಕೇಳ್ತೀವಿ. ಅದರೊಳಗೇನು ದೇವರೊಂದು ಮೈ ಮೇಲೆ ಬಂದು ಹೇಳಿದ್ ಕೇಳಲ್ಲ ನಾವು. ಹೂ ಪ್ರಸಾದ ಕೇಳ್ತೀವಿ, ಆ ಹೂ ಪ್ರಸಾದ ಕೊಟ್ಟಂತೆ ನಡ್ಕೊಂತೀವಿ. ಅದರೊಳಗೇನು ನಾವು ಕುರ್ತ್ಕೊಂಡು ಹೂವೇ ಕೊಡುತ್ತೆ ನಮ್ಮ ದೇವರು. ಅಂಥ ಮಹಿಮಾದ ದೇವರು. ಈ ದೇವರು ಕಾಡುಗೊಲ್ಲರು ಸಂಬಂಧಪಟ್ಟತಕ್ಕಂಥ ದೇವರು, ಚಂಗಾವರ ಗೌಡಗೆರೆ ಹೋಬಳಿ ಚಂಗಾವರ ದೇವರಟ್ಟಿಯಲ್ಲಿ ನೆಲೆಸಿರ್ತಕ್ಕಂಥ ದೇವರು. ಈ ದೇವರಿಗೆ ಸುಮಾರು ಸುಮಾರು ಸಾವಿರಾರು ಮನೆ ಇದ್ದಾವೆ. ರಾಮನಗರ ಜಿಲ್ಲೆ, ಅನಂತಪುರ ಜಿಲ್ಲೆ, ಚಿತ್ರದುರ್ಗ ಜಿಲ್ಲೆ, ತುಮಕೂರು ಜಿಲ್ಲೆ, ಕನಕಪುರ ಜಿಲ್ಲೆ, ಈ ಎಲ್ಲ ಸುಮಾರು ಜಿಲ್ಲೆ ಇದ್ದಾವೆ. ಸುಮಾರು ದೇವಸ್ಥಾನಕ್ಕೆ ಬರ್ತಾ ಇದ್ದಾರೆ ಜನ. ಆದ್ದರಿಂದ ಈಗ ನಾವು ಆ ದೇವಸ್ಥಾನ ಕಟ್ಟೋದಕ್ಕೆ ಒಂದು ಪ್ರಾಜೆಕ್ಟ್ ಮಾಡ್ಕೊಂಡು ಮಾಡಿದ್ವಿ. ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟವ್ರು 4 ಕಣ್ತೀರಿದ್ದಾರೆ. ಒಂದನೇರು ಮಂಗಣ್ಣ, ಯಡ್ಡಪ್ಪ, ಈರ್ಮಾರಣ್ಣ, ಮಡ್ಡಿ ಮಾರಣ್ಣ ಅಂತ 4 ಕಣ್ತಿ ಅಪ್ಪಗಳು ಈ ದೇವರಿಗೆ ನಡೀತಾರೆ. ಹೆಣ್ಣು ದೇವತೆ ನಮಗೆ ಮಾರಮ್ಮ ದೇವರು. ಈ ಕಣ್ತಿ ದೇವರಿಗೆಲ್ಲ ಹೆಣ್ಣು ದೇವತೆ ಮಾರಮ್ಮ ದೇವತೆ. ಈ ಮಾರಮ್ಮ ದೇವ್ರ ಗುಡಿ ಕಟ್ಟೋದಕ್ಕೆ, ಈರ್ಮಾರಣ್ಣಂದು ಮಡ್ಡಿ ಮಾರಣ್ಣ ಗುಡಿ ಕಟ್ಟೋದಕ್ಕೆ ಸುಮಾರು ದುಡ್ಡು ವೆಚ್ಚ ಮಾಡ್ತಾಯಿದ್ವಿ. ಈ ದೇವ್ರ ಮಹಿಮೆ ಅಷ್ಟೊಂದಿಷ್ಟು ಹೇಳೋಕ್ಕಾಗಲ್ಲ. ಆ ಭಕ್ತರಿಗೆ ಆ ಏನು ಸಂಕಲ್ಪ ಮಾಡ್ಕೊಂತ ಅದು ನೆರವೇರುತ್ತೆ. ನಾವು ಏನು ಕುರ್ತ್ಕೊಂತೀವೋ ಇಂಥ ಕುರ್ತ್ಕೊಂಡ್ರೆ ಏನೇ ಒಂದು ಕಷ್ಟ ಬಡವರು ನಾವೇನೋ ನಮ್ಮ ಕೈಲಿ ಒಂದು ಸಂಕಲ್ಪ ಮಾಡ್ಕೊಂಡಿದ್ವಿ, ಒಂದು ಅರಳಿ ಮರ ಕುರ್ತ್ಕೊಂಡಿದ್ವಿ, ಬೇವಿನ ಮರ ಕುರ್ತ್ಕೊಂಡಿದ್ವಿ, ಆ ಕುರು ಆಯಮ್ಮ ಖಂಡಿತವಾಗೂ ತೋರಿಸುತ್ತೆ. ಇದು ನಡೆದಿರ್ತಕ್ಕಂಥ ಒಂದು ಶಕ್ತಿ ಪವಾಡ ಆಯಮ್ಮಂದು. ಈ ಪವಾಡ ನಡೆಸ್ಕೊಂಬಂದಿದ್ವಿ. ಆ ಪವಾಡದ ಮೇಲೆ ಆಯಮ್ಗೆ ಸುಮಾರು ಇವತ್ತು 3 ತಿಂಗಳು ಹೋಗಿದೆ. ಕೇವಲ ಎಷ್ಟು 12 ಹಳ್ಳಿ 13 ಹಳ್ಳಿ ಹೋಗಿದ್ದೀವಿ. ಇನ್ನು ಈ ಎಮ್ ಸಂಬಂಧಪಟ್ಟದವು ಇನ್ನೂ 800 700 ಹಳ್ಳಿ ಇದ್ದಾವೆ. ಸುಮಾರು ಚಿತ್ರದುರ್ಗ ಜಿಲ್ಲೆಗೆ ಇದ್ದಾವೆ, ರಾಮನಗರ ಜಿಲ್ಲೆಗಿದೆ, ಈ ಆಂಧ್ರದಾಗೆ, ಅನಂತಪುರ ಜಿಲ್ಲೆಗೆ, ಇವೆಲ್ಲಕ್ಕೂ ಹೋಗಿಲ್ಲ ನಾವು ಇನ್ನೂ. ಸುಮಾರು ಈಗ ಗರ್ಭದ ಗುಡಿ ಪೂರ್ಣ ಆಗೈತೆ, ನವರಂಗ ಮುಚ್ಚಿದ್ದೀವಿ. ಈಗ ಮುಂದ್ಗಡೆ ಪ್ರಾಂಗಣ ಮಾಡಬೇಕು. 32 ಕಂಬ ಬರ್ತವೆ, 3 5 ನವರಂಗ ಬರುತ್ತೆ. ಅದ್ಭುತವಾದ ದೇವಸ್ಥಾನ ಆಗ್ತೈತೆ. ಈ ಎಮ್ಮನ ಶಕ್ತಿ ಭಾಳ ಶಕ್ತಿ ಇದೆ. ಈ ಎಮ್ಗೆ ನಡೆದಿರ್ತಕ್ಕಂಥವ್ರು ಎಲ್ಲರಿಗೂ ಒಳ್ಳೇದಾಗುತ್ತೆ. ಈ ನಮ್ಮ ಭಕ್ತರು ಏನು ಸಂಕಲ್ಪ ಮಾಡ್ಕೊಂಡು ಇದು ನಡೀತಾರೋ ಆ ತಾಯಿ ಅವಳು ಕೇಳಿದಷ್ಟು ಕೊಡ್ತಾರೆ. ಅದರಿಂದ ಈ ಮೂಲಕ ಎಲ್ಲ ನಮ್ಮ ಭಕ್ತರಿಗೆ ಹೇಳೋದು ನಾನು ಇಷ್ಟೇ. ನಾವು ಏನು ಪ್ರತಿ ವರ್ಷ ಶ್ರಾವಣ ಮಾಸದಲ್ಲಿ ಬರ್ತೀವಿ ಕೂಡ್ಲಿಗೆ, ಕೂಡಲ ಸಂಗಮ ಅಂತ. ಈ ಕೂಡಲ ಸಂಗಮಕ್ಕೆ ಬಂದು ಹೊಳೆ ಗಂಗಾ ಪೂಜೆ ಮಾಡಿಸ್ಕೊಂಡು ನಮ್ಮ ಮೂಲ ದೇವರು ಬರುತ್ತೆ ಒಂದು ಕರಗ ಅಂತ. ಅದು ವರ್ಷಕ್ಕೊಂದು ಸಾರಿನೇ ತೆಗೆಯೋದು ನಾವು. ಇದ್ದು ದೇವ್ರ ಮೆರವಣಿಗೆ ಉತ್ಸವ ದೇವ್ರುಗಳು ಇವೆಲ್ಲ ಬರ್ತವೆ. ಆ ಭಕ್ತರೆಲ್ಲ ಸಲಕರಣೆ ಮಾಡ್ತಾರೆ, ಅನ್ನ ಸಂತರ್ಪಣೆ ಮಾಡಿಸಿದ್ವಿ. ಇದನ್ನು ಮಾಡ್ಕೊಂಡು ಇದೇ ರೀತಿ ನಮ್ಮ ಭಕ್ತರು ಹೋಗಲಿ ಅಂತ ಈ ಮೂಲಕ ನಾನು ಕೋರಿಕೆ ಹೇಳ್ತೀನಿ.
ಸಿರಾ ತಾಲೂಕು ಗೌಡಗೆರೆ ಹೋಬಳಿ ಚಂಗಾವರ ಗ್ರಾಮಕ್ಕೆ ಸೇರಿದ ದೇವರಟ್ಟಿಯಲ್ಲಿ ಈ ಮಾರಮ್ಮ, ಮಡ್ನಿ ಮಾರಣ್ಣ, ಈರ್ಮಾರಣ್ಣ, ಮಂಗಣ್ಣ ಈ ನಾಲ್ಕು ಕಣತಿ ದೇವರು ಯಡ್ಡಪ್ಪ, ಈ ನಾಲ್ಕು ಕಣತಿ ದೇವರಿಗೆ ಈ ಮಾರಮ್ಮ ಕಟ್ಟೆ ಮನೆ ಆಗಬೇಕು. ಈ ನಾಲ್ಕು ಕಣತಿ ಅಣ್ಣ ತಮ್ಮಗಳು ಈ ಮಾರಮ್ಮ ಕಟ್ಟೆ ಮನೆಗೆ ಹೆಚ್ಚು ಹೆಚ್ಚ ಖರ್ಚು ಎಲ್ಲ ಕೊಡಬೇಕು. ನಾವು ಇಲ್ಲಿಗೆ ಬಂದು ಗಂಗಸ್ನಾನ ಮಾಡಬೇಕು ಅಂತಂದು ಏನು ಪ್ರಕೃತಿ ಐತೋ, ಇಲ್ಲಿ ಮೂರು ಹೊಳೆ ಕಲ್ತವಿಲ್ಲಿ ಮೂರು ನದಿ ಕಲ್ತಿರೋದ್ರಿಂದನ ಈ ಕೂಡಲ ಸಂಗಮ ದೇವ್ರತಾಗೆ ನಾವು ಇಲ್ಲಿ ಅಮ್ಮನ್ನ ಹೊಳೆ ಪೂಜೆ ಮಾಡಿದರೆ ಎಲ್ಲ ಒಳ್ಳೇದಾಗುತ್ತೆ ಅಂತ ಎಲ್ಲ ಭಕ್ತಾದಿಗಳಿಗೂ ಗೊತ್ತು. ಆದ್ರಿಂದನ ನಾವು ಇಲ್ಲಿಗೆ ಬಂದು ನಾವು ಗಂಗಸ್ನಾನ ಮಾಡ್ಕೊಂಡು ಪ್ರತಿ ವರ್ಷ ಹೋಗ್ತೀವಿ. ಅದ್ರಾಗೆ ಒಂದು 5-6 ಕೋಟಿ ಪ್ರಾವಿಷನ್ ಮಾಡಿರೋ ದೇವಸ್ಥಾನ ಮಾಡ್ತಾ ಇದ್ದೀವಿ. ಎಲ್ಲ ನಾಲ್ಕು ಕಂತಿ ಅಣ್ಣ ತಮ್ಮಗಳು ಇದಕ್ಕೆ ಸಹಕರಿಸಿ ಪ್ರೋತ್ಸಾಹ ಕೊಡ್ಬೇಕಂತ ತಮ್ಮಲ್ಲಿ ಕಳಕಳಿ ಇದ್ದ ವಿನಂತಿ.
ಎಷ್ಟೇ ದುಡ್ಡಿದ್ರೂ ಆಯುಷ್ನ ಕೊಂಡ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ. ಆರೋಗ್ಯ ಸರಿ ಇದ್ರೆ ಆಯುಷ್ ಗಟ್ಟಿಯಾಗಿರುತ್ತೆ. ಆರೋಗ್ಯ ಸರಿ ಇರಬೇಕು ಅಂತಂದ್ರೆ ನಿಮ್ಮ ಅಡುಗೆಯಲ್ಲಿ ಪ್ರತಿದಿನ ಜೀನಿ ಗಾಣದೆಣ್ಣೆ ಬಳಸಿ.
ಜೀನಿ ಗಾಣದ ಕಡಲೆಕಾಯಿ ಎಣ್ಣೆ, ಕೊಬ್ಬರಿ ಎಣ್ಣೆ ಎಲ್ಲಾ ಮೆಡಿಕಲ್ ಶಾಪ್, ದಿನಸಿ ಅಂಗಡಿ ಹಾಗೂ ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.